ಮಂಡ್ಯ ಲೋಕಸಭಾ ಚುನಾವಣೆ ಪ್ರಯುಕ್ತ ಹಲವಾರು ನಾಯಕರು ಹಾಗೂ ರಾಜಕೀಯ ಮುಖಂಡರು ಮತದಾನ ಮಾಡಿ ತಮ್ಮ ವ್ಯಾಪ್ತಿಯಲ್ಲಿ ನಡೆದ ಮತದಾನದ ವಿವರ ವಾಹಿನಿಯೊಂದಿಗೆ ಹಂಚಿಕೊಂಡರು.
ನನ್ನ ಜಿಲ್ಲೆಯ ಜನ ನಮ್ಮ ನಾಯಕರಾದಂಥ ಕುಮಾರಣ್ಣವ್ರನ್ನ ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಗೆಲ್ಲಿಸ್ಕೊಡ್ತಾರೆ. Thank you.
ಮತದಾನ ಮಾಡಿದ್ದೀನಿ. ಈ ಸಾರಿ ಕೆ ಆರ್ ಪೇಟೆ ತಾಲೂಕಿನ ಒಂದು ಚುನಾವಣೆನೇ ಒಂದು ಒಂದು ರೀತಿ ವೈಶಿಷ್ಟ್ಯವಾಗಿ ಕಾಣ್ತಾ ಇದೆ. ಯಾವ ಕಡೆ ಹೋದ್ರೂ ಆ ಪ್ರೀತಿ ವಿಶ್ವಾಸವನ್ನ ನೆನೆಸ್ಕೊಂಡಾಗ ಒಂದು ಸಮಾಧಾನ ತರ್ತಾ ಇದೆ. ಬಟ್ ನಾವು ಕಳೆದ ಸಾರಿ ಸ್ವಾಭಿಮಾನ ಅಂತೇಳಿ ಚುನಾವಣೆ ಮಾಡಿದ್ದು ಕಳೆದ ಐದು ವರ್ಷದಲ್ಲಿ. ಅದಕ್ಕಿಂತ ಹೆಚ್ಚು ಸ್ವಾಭಿಮಾನ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ನಾನು ಕೇಳಿದಾಗೆ, ನಾನು ತಿಳ್ಕೊಂಡ ಹಾಗೆ ಬರ್ತಾ ಇದೆ. ಅದರಲ್ಲೂ ನನ್ನ ತಾಲೂಕಿನ ಕೆ ಆರ್ ಪೇಟೆ ತಾಲೂಕಿನಲ್ಲಂತೂ ಸುಮಾರು ಹೆಚ್ಚು ಕಡಿಮೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರದವರೆಗೂ ಮುಂದಕ್ಕೆ ಹೋಗ್ತೀವಿ ಕಾಂಗ್ರೆಸ್ ಪಕ್ಷ ಅನ್ನೋದು ನನ್ನ ಮನಸ್ಸಿಗೆ ಅನ್ನಿಸ್ತಾ ಇದೆ.
ಗೆಲುವಿನ ವಿಶ್ವಾಸ ಮೂಡಿದ್ಯಾ ಸರ್?
ನೂರಕ್ಕೆ ನೂರು ಭಾಗ ಕುಮಾರಸ್ವಾಮಿ ಇಲ್ಲಿ ಅಭ್ಯರ್ಥಿ ಅಂತ ಅಂದ ತಕ್ಷಣ ನಾವು ಗೆಲ್ತೀವಿ ಅಂತ ನಾವು ತೀರ್ಮಾನ ಮಾಡಿದ್ದು ಎಲ್ಲ ಇಡೀ ಮಂಡ್ಯ ಜಿಲ್ಲೆ ಎಲ್ಲ ಮುಖಂಡರುಗಳು.
ಯಾವ ಮಾನದಂಡ ಆಧಾರದಲ್ಲಿ ಹೇಳ್ತೀರಿ ಸರ್ ಗೆಲ್ತೀವಿ ಅಂತ?
ಮಾನದಂಡ ಅಂದ್ರೆ ಇವರು ಜಾತ್ಯತೀತವಾಗಿ ಇದ್ರು ಇವತ್ತಿನವರೆಗೆ. ಇವ್ರು ಯಾವಾಗ ನಾವು ಸೋಲ್ತೀವಿ ಅಂತ ಗೊತ್ತಾದ್ಮೇಲೆ ಇವರು ಬಿಜೆಪಿ ಜೊತೆ ಮಿಂಗಲ್ ಆದ್ರು. ಇವ್ರು ಯಾವಾಗ ಮೂರು ಜನ ಒಂದೇ ಸಾರಿ, ಒಬ್ಬ ಮೊಮ್ಮಗ, ಒಬ್ಬ ಮಗ, ಒಬ್ಬ ಅಳಿಯ, ಈ ಮೂರು ಜನ ಒಟ್ಟಿಗೆ ಯಾವಾಗ ಮೂರು ಕ್ಷೇತ್ರದಲ್ಲಿ ನಿಂತ ತಕ್ಷಣ ಈ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಜೆ ಡಿ ಎಸ್ ಸತ್ತೋಯ್ತು ಅಂತೇಳಿ ತೀರ್ಮಾನ ನಾವು ಮಾಡಿದ್ವು.
ಅಣ್ಣ, ಎಷ್ಟು ಲೀಡಿಂಗ್?
ಜನನೂ ಅದೇ ರೀತಿ ಮಾತನಾಡ್ತಾರೆ.
ಕೆ ಆರ್ ಪೇಟೆ ಎಷ್ಟು?
ಓಕೆ ಸರ್, ಹೇಗಿದೆ ಸರ್ ಚುನಾವಣೆ?
ಚೆನ್ನಾಗಿದೆ. ಸ್ಪೆಷಲಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎರಡನೇ ಸಾರಿ ಮುಖ್ಯಮಂತ್ರಿಗಳಾಗಿ, ರೈತನ ಮಗನಾಗಿ, ರೈತರ ಕಷ್ಟಗಳನ್ನು, ರೈತರ ಸಾಲ ಮನ್ನಾ ಮಾಡಿದಂಥ ನಮ್ಮ ದೇವೇಗೌಡರ ಸುಪುತ್ರರಾದಂಥ ಕುಮಾರಸ್ವಾಮಿಯವರು ಮಂಡ್ಯ ಜಿಲ್ಲೆಗೆ ಅಭ್ಯರ್ಥಿ ಆಗಿರೋದು ನಮ್ಮ ರೈತ ಬಂಧುವರಿಗೆ ಒಂದು ದೊಡ್ಡ ಶಕ್ತಿ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಅದು ಆದ್ರಿಂದ ನರೇಂದ್ರ ಮೋದಿಯವರು ಮಾಡಿರುವಂಥ ಕೆಲಸಗಳು ನಮ್ಮ ದೇಶನೇ ಒಂದು ಉತ್ತಮ ಸ್ಥಾನಕ್ಕೆ, ಹದಿನೇಳನೇ ಸ್ಥಾನದಲ್ಲಿ ಇದ್ದಂಥ ನಮ್ಮ ಭಾರತ ದೇಶವನ್ನು ಐದನೇ ಸ್ಥಾನಕ್ಕೆ ತಂದಿರೋದು ನಮ್ಮೆಲ್ಲರಿಗೂ ದೊಡ್ಡ ಹೆಮ್ಮೆ. ಅದನ್ನೆಲ್ಲ ದೇವೇಗೌಡರು ಒಪ್ಪಿ ನಾವು ಸಹ ಬಿಜೆಪಿ ಜೊತೆ ಸೇರಿ ನರೇಂದ್ರ ಮೋದಿ ಅವರಿಗೆ ಶಕ್ತಿ ತುಂಬಬೇಕು, ನಮ್ಮ ದೇಶ ಒಂದೇ ಸ್ಥಾನಕ್ಕೆ ವಿಶ್ವದಲ್ಲಿ ಬರಬೇಕು ಅನ್ನೋ ಭಾವನೆ ದೇವೇಗೌಡರಿಗೂ ಮನಸ್ಸಿಗೆ ಬಂದು ಅಲಯನ್ಸ್ ಆಗಿ ನಮ್ಮ ಪಕ್ಷದಿಂದ ಜೆ ಡಿ ಎಸ್ಗೆ ನಮ್ಮ ಜಿಲ್ಲೆಯನ್ನು ಬಿಟ್ಟುಕೊಟ್ಟಿದ್ದು ಅದು ಅತಿ ಹೆಚ್ಚು ಬಹುಮತ. ನೀವು ನೋಡಿದಾಗೆ ನಾವು ಜಿಲ್ಲೆಯಲ್ಲಿ ಎಂಟು ಜನ ಬಿಜೆಪಿಯಿಂದ ಕಂಟೆಸ್ಟ್ ಮಾಡಿದ್ವಿ. ಎರಡು ಲಕ್ಷ ಹತ್ತತ್ರ ನಾವು ಮತವನ್ನು ಪಡೆದಿದ್ವಿ ಬಿಜೆಪಿ. ಆ ಮತ ತೌಸಂಡ್ ಸಾವಿರಕ್ಕೆ ಸಾವಿರ ಪಟ್ಟು ಅದು ಜೆ ಡಿ ಎಸ್ಗೆ ನಾವು ದಾರಿ ಎರೆದಿದ್ವಿ ಅಂತ ಹೇಳಿಕ್ ಬಯಸ್ತಾ ಇದ್ವಿ.
ಈ ಸಲ ಕೆ ಆರ್ ಪೇಟೆಯಲ್ಲಿ ಎಷ್ಟು ಲೀಡ್ ಕೊಡ್ತೀವಿ?
ಕೆ ಆರ್ ಪೇಟೆ ಸರ್, ನಾವು ಒಂದು ನಲವತ್ತರಿಂದ ಐವತ್ತು ಸಾವಿರ ಲೀಡನ್ನ ಕೊಡಬೇಕು ಅನ್ನೋ ಒಂದು ಆಸೆ ಇದೆ. ಅದೇ ರೀತಿ ನಾವು ಜೆ ಡಿ ಎಸ್ ಅವ್ರ ಜೊತೆ ಸೇರಿ ಕೆಲಸಗಳನ್ನ ನಾನು ಮಾಡಿದ್ದೇನೆ. ನಮ್ಮ ಲೀಡರ್ಗಳು, ನಮ್ಮ ಮುಖಂಡರುಗಳು ಇವಾಗ ನೀವು ನೋಡ್ಬೋದು, ಜೆ ಡಿ ಎಸ್ ಅವ್ರಿಗಿಂತ ಹೆಚ್ಚು ಕೆಲಸಗಳನ್ನ ನಮ್ಮ ಬಿಜೆಪಿ ಕಾರ್ಯಕರ್ತರು, ಲೀಡರ್ಗಳು, ಮುಖಂಡರುಗಳು ಆತ್ಮಪೂರ್ವಕವಾಗಿ ಮಾಡಿರುವಂಥದ್ದು. ಅದು ದೇವೇಗೌಡ ಸಾಹೇಬರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಆ ರೀತಿ ನಾವೆಲ್ಲೂ ನಡ್ಕೊಂಡಿಲ್ಲ. ನಾವು ಯಾರು ಅಭ್ಯರ್ಥಿಗಳಾಗಿದ್ರು ಒಂದು ಸ್ವಲ್ಪ ನಾಗಮಂಗಲದಲ್ಲಿ ಸ್ವಲ್ಪ ಎಫೆಕ್ಟ್ ಇತ್ತು, ಅವರನ್ನ ವಿಶ್ವಾಸಕ್ಕೆ ತಗೊಳ್ಳಿಲ್ಲ. ಬಾಕಿ ಕಡೆ ನಾವೆಲ್ಲ ನಾನೇ ಸಮಾಧಾನವನ್ನು ಮಾಡಿ, ನೀವು ನೋಡಿದ್ರಿ ಕೇತನನ್ನ ನಾನು ವೇದಿಕೆಗೆ ಕರ್ಕೊಂಡು ಹೋಗಿದ್ದಂಥದ್ದು.
ಹೌದು ಹೌದು.
ಅದ್ರ ತದನಂತರ ಸ್ವಲ್ಪ ಅವ್ರಿಗೆ ಶಿವರಾಮೇಗೌಡರಿಗೆ ಮತ್ತೆ ಕೇತನ್ಗೆ ಸ್ವಲ್ಪ ಆದ್ರೂ ಬಿಜೆಪಿ ರೀತಿಯಿಂದ ಒಂದು ಅವ್ರ ಸಂಘಟನೆಗಳನ್ನ ಕಟ್ಕೊಂಡು ಜೆ ಡಿ ಎಸ್ಗೆ ಮತ ಮಾಡೋ ಕೆಲಸಗಳನ್ನ ಶಿವರಾಮೇಗೌಡರು ಮಗನೂ ಮಾಡ್ತಾ ಇದ್ದಾರೆ, ನಮ್ಮ ಜಿಲ್ಲೆನೂ ಮಾಡಿದೆ, ಕೆ ಆರ್ ನಗರದಲ್ಲೂ ಮಾಡ್ತಾ ಇದ್ದಾರೆ. ಕೆ ಆರ್ ನಗರ ನನಗೇನೆ ನಾನೇ ಮೂರ್ನಾಲ್ಕು ದಿವಸ ಹೋಗಿ ಅಲ್ಲಿ ನಮ್ಮ ಬಿಜೆಪಿ ಕಾರ್ಯಕರ್ತರಿಗೆಲ್ಲ ಒಂದು ಶಕ್ತಿಯನ್ನು ತುಂಬಿ ನಮ್ಮ ಮಾಜಿ ಮಂತ್ರಿಗಳು ಮತ್ತೆ ನಮ್ಮ ಜೆ ಡಿ ಎಸ್ ಅನ್ನ ಬಿಟ್ಟು ಬಿಜೆಪಿಗೆ ಬಂದಿದ್ರು ನಮ್ಮ ವಿಶ್ವನಾಥ್ ಸಾಹೇಬ್ರು ಸಹ ಒಳ್ಳೆ ಓಡಾಟವನ್ನು ಮಾಡ್ತಾ ಇದ್ದಾರೆ ಕೆ ಆರ್ ನಗರದಲ್ಲಿ. ಅಲ್ಲೂ ಲೀಡ್ ಬರುತ್ತೆ. ನಮ್ಮ ಎಂಟು ಎಂಟು ತಾಲೂಕಿನಲ್ಲೂ ಲೀಡ್ ಬರುವಂಥದ್ದು ಅತಿ ಹೆಚ್ಚಿನ ಬಿಜೆಪಿ ಶಕ್ತಿ ತುಂಬಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಕಳೆದ ಬಾರಿ ತಾವು ಪರಾಭವಗೊಂಡಿದ್ರಿ, ಜೆ ಡಿ ಎಸ್ ಜೊತೆ ಇವಾಗ ಮೈತ್ರಿ ಮಾಡ್ಕೊಂಡಿದ್ರಿ. ಎಲ್ಲೋ ಒಂದ್ ಕಡೆ ಕಾರ್ಯಕರ್ತರಲ್ಲಿ ಕೆಲವು ಗೊಂದಲಗಳು ಉಂಟಾಗಿರ್ಬೋದಲ್ಲ?
ಇತ್ತು ಸ್ಟಾರ್ಟಿಂಗ್, ಅದನ್ನ ಸಮಾಧಾನ ಮಾಡಿದ್ದೀವಿ.
ಹಾ ಹಾಂ ಹಾಂ
ನಾನು ನನಗೆ ಕುಮಾರಣ್ಣವರು ಮಾಜಿ ಮುಖ್ಯಮಂತ್ರಿ ಆದವರು, ಅವ್ರಿಗೂ ನಮಗೂ ಅಸಮಾಧಾನ ಇತ್ತು, ಇಲ್ಲ ಅಂತಲ್ಲ.
ಹ್ಞೂ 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 ಹ್ಞೂ
ಮೇಲ್ಮಟ್ಟದಲ್ಲಿ ನರೇಂದ್ರ ಮೋದಿ, ಅಮಿತ್ ಶಾಜಿ ಮತ್ತೆ ನಮ್ಮ ಯಡಿಯೂರಪ್ಪ ಸಾಹೇಬರು, ಇನ್ನೂ ನಮ್ಮ ಬಿಜೆಪಿಯ ಎಲ್ಲ ಮುಖಂಡರುಗಳು ಸೇರಿ ಒಂದಾದ್ಮೇಲೆ ಅವ್ರ ಮನೆಗೆ ಬಂದ ಮೇಲೆ ನಾನು ಸ್ವಲ್ಪನೂ ಯೋಚನೆ ಮಾಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಅಲ್ಲಿಂದಲೇ ಬಂದು ಅವ್ರು ಬಂದ ತಕ್ಷಣನೇ ಅವ್ರ ಗೌರವ ಏನು ಕೊಡೋದಕ್ಕೆ ಸಾಧ್ಯ ಆಯಿತು ಅದಕ್ಕಿಂತ ಹೆಚ್ಚಾಗಿ ಕೊಟ್ಟು ಈ ಜಿಲ್ಲೆಯಲ್ಲಿ ಬಂದು ಎಲ್ಲರಿಗೂ ಮನವರಿಕೆಯನ್ನ ಮಾಡಿ, ತದನಂತರ ನಾನು ತಾಲೂಕಿನಲ್ಲಿ ತೊಂಬತ್ತಕ್ಕೆ ತೊಂಬತ್ ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ನಮ್ಮ ಕಾರ್ಯಕರ್ತರು ಲೀಡ್ರು.
ಹ್ಞೂ ಹ್ಞೂ
ಒಂದು ಒಬ್ರು ಇಬ್ರು ಹೋಗಿದ್ದಾರೆ ಅಷ್ಟೇ, ಒಬ್ರು ಇಬ್ರು ಹೋಗಿದ್ದಾರೆ ಅಷ್ಟೇ.
ಹ್ಞೂ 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 ಅಲ್ಲ, ನಿಮ್ಮ ಜೊತೆಲಿದ್ದವ್ರು ಅಂಬರೀಷ್ ಅವರು ಹೋದ್ರು, ಗೌಡ್ರು ಹೋದ್ರು, ಪರಮೇಶ್ವರ್ ಹೋದ್ರು, ಅಕ್ಕಿಬಾಳ್ ಪರಮೇಶ್ವರ್ ಹೋದ್ರು, ಸುರೇಶ್ ಹೋದ್ರು.
ಅಂಬರೀಶ್ ಅವರು ಹೋಗಿದ್ದಾರೆ. ಯಾವ ಪರಮೇಶ್ವರ್?
ನಿಮ್ಮ ಆಪ್ತರ ವಲಯದಲ್ಲಿ ಕರ್ಕೊಂಡು ಕಂಡುಕೊಂಡಿದ್ದವ್ರೆ, ಪಂಚಾಯತಿ ಮೆಂಬರ್ಗಳಾಗಿದ್ದಂಥವ್ರು.
ಒಬ್ರು ಮೇನ್ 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 ಇಲ್ಲ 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 ಯಾರು ಹೋಗಿಲ್ಲ.
ಹಾಂ
ನಮ್ಮ ಖಾಲಿ ನಮ್ಮ ಮೇನ್ ಲೀಡರ್ ಆಗಿ ಒಬ್ರು ಇವ್ರು ಹೋಗಿದ್ದಾರೆ, ನಮ್ಮ ಅಂಬರೀಶ್ ಅವರು ಹೋಗಿದ್ದಾರೆ.
ಹಾಂ ಅಂಬರೀಷ್ ಅಂಬರೀಷ್ ಹಾಂ
ಬಾಕಿಯವ್ರು ಯಾರು ಅಷ್ಟೊಂದು ಇದಿಲ್ಲ, ಯಾರು ಹೋಗಿಲ್ಲ. ಪರಮೇಶ್ ಮತ್ತೆ ಅವ್ರು ಯಾರು
ಅದು ಪಂಚಾಯತಿ ಮಟ್ಟದಲ್ಲಿ ಇದ್ದಂಥವ್ರು.
ಒಬ್ರು ಇಬ್ರು ಒಂದು ಒಂದೇನು ಕಿಂಚಷ್ಟು ಅದಾಗೆ ಆಗುತ್ತಲ್ಲ ಸರ್.
ಭ್ರಷ್ಟ ಹಾಂ <laughs> ಹಾಂ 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 ಚುನಾವಣಾ ಸಂದರ್ಭ.
ಒಬ್ಬರು ಪರಂಪರಾ ಇದು ಬಿಡುತ್ತೆ, ವೈರಿ ಇರುತ್ತೆ ಅಲ್ಲಿ ಪಾರ್ಟಿಯಲ್ಲಿ.
ಹಾಂ ಹಾಂ ಪಾರ್ಟಿ
ಅಂಥದನ್ನ ಇದನ್ನ ನಾವು ಕೌಂಟ್ ಮಾಡೋದಂಥದ್ದಿಲ್ಲ. ಅತಿ ಹೆಚ್ಚಿನ ಬಹುಮತ ನಾನು ಮೂವತ್ತೊಂಬತ್ತು ಸಾವಿರ ಓಟನ್ನ ತಗೊಂಡಿದ್ದೆ. ಅದಕ್ಕಿಂತ ಒಂದು ಐದು ಹತ್ತು ಸಾವಿರ ಓಟು ನಮ್ಮ ತಾಲೂಕಿನಲ್ಲಿ. ಅದನ್ನ ನೀವು ಸ್ಪೆಷಲ್ ಸರ್ವೆ ಮಾಡಿದ್ರೆ ಸ್ಪೆಷಲ್ ಸರ್ವೆ ಮಾಡಿದ್ರೆ ಅದು ಐದತ್ತು ಸಾವಿರ ಓಟು ನಮ್ಮ ಕಡೆಯಿಂದ ಹೆಚ್ಚಿದೇವೆ ವಿನ.
ಹಾಂ ಹ್ಞೂ ಹ್ಞೂ ಹ್ಞೂ
ನೀವು ನೋಡಿದಿರಿ ಟೌನ್ನಲ್ಲಿ ಆಗ್ಬೋದು, ಎಲ್ಲ ಕಡೆ ನಾವು ಅತಿ ಮೀರಿ ನಮ್ಮ ಕೆಲಸಗಳನ್ನ ಮಾಡಿದ್ದೇವೆ.
ಟೌನ್ ಹೌದು,
ಅದು ಒಂದು ನಮ್ಮ ಬಿಜೆಪಿಯ ಒಂದು ದೊಡ್ಡ ಮದ್ದೂರಿನಲ್ಲಿ ನೋಡಿರ್ಬೋದು ನೀವು, ಸ್ವಾಮಿಯವರು ಯಾವ ರೀತಿ ಕೆಲಸ ಮಾಡಿದ್ದಾರೆ.
ಮದ್ದೂರಲ್ಲ
ಜೆ ಡಿ ಎಸ್ಗಿಂತಲೂ ಸಿನ್ಸಿಯರ್ ಆಗಿ ಕೆಲಸಗಳನ್ನ ಮದ್ದೂರಿನಲ್ಲಿ ಮಾಡಿರುವಂಥದ್ದು.
ಹ್ಞೂ
ನಮ್ಮ ಶ್ರೀರಂಗಪಟ್ಟಣದಲ್ಲಿ ಸಚ್ಚಿದಾನಂದ್ ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಿ ನೀವೇ ನೋಡಿದ್ದೀರಿ.
ಹೌದು ಹೌದು ಅತಿ ಹೆಚ್ಚು ದೊಡ್ಡ ವರ್ಷ ಅಂತಂದ್ರೆ.
ಅವರು ನಲವತ್ತೆರಡು ಸಾವಿರ ಮತಗಳನ್ನು ತಗೊಂಡಿದ್ರು. ಅವ್ರಿಗೂ ಇವತ್ತು ಇವತ್ತು ಚುನಾವಣೆ ಆದ್ರೂ ನಾವೆಲ್ಲ ಅರವತ್ತು ಎಪ್ಪತ್ತು ಸಾವಿರ ಓಟ್ಗೆ ಹೋಗ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ.
Thank you,
ಅದನ್ನ ನಾವು ಜೆ ಡಿ ಎಸ್ ದಾರಿ ಎರ್ದಿದ್ದೀವಿ.
thanks.
ಅಭಿನಂದನೆಗಳು, ಧನ್ಯವಾದ. ಅವ್ರು ಮಾಡ್ತಾರೆ, ಈಗ ಮಾಡೋದು. ಈಗ ಮುಂಬೈನಿಂದ ಬಂದಿದ್ದಾರೆ ಮತ ಹಾಕೋದಕ್ಕೆ.
ಹಾಂ
ಅವಳು ನಮ್ಮ ಮಗಳು ಅಮೆರಿಕದಿಂದ ಬಂದಿದ್ದಾಳೆ ಮತ ಅದಕ್ಕೆ.
ಅಮೇರಿಕನ್ ಬಂದರೆ.
ಅಮೆರಿಕ.
ಇಲ್ಲ, ಮಾಮೂಲಿ ಗೆಲ್ತೀವಿ. ರೈತರಲ್ಲಿ ನಮ್ಮ ಮಂಡ್ಯ ಜಿಲ್ಲೆ ಜನರಲ್ಲಿ ಕುಮಾರರ ಕಾರ್ಯಕ್ರಮ ತುಂಬ ಅವ್ರು ಕೊಟ್ಟಂಥ ಕೊಡುಗೆ, ಸಾಲ ಮನ್ನಾ ಕಾರ್ಯಕ್ರಮ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅವ್ರಿಗೆ ಓಟ್ ಹಾಕಬೇಕು ಅನ್ನೋ ಮನಸ್ಸಿದೆ. ಎಲ್ಲರೂ ಓಟ್ ಹಾಕ್ತಾರೆ, ಪೂರಕವಾಗಿ ಸ್ಪಂದಿಸ್ತಾ ಇದ್ದಾರೆ.
ಸರ್, ಕುಮಾರಣ್ಣ ಅವರು ಎಷ್ಟು ಲೀಡಲ್ಲಿ ಗೆಲ್ತಾರೆ?
ಕನಿಷ್ಠ ಪಕ್ಷ ಮೂರು ಲಕ್ಷಕ್ಕಿಂತ ಹೆಚ್ಚು ಅಂತದಲ್ಲಿ ಗೆಲ್ತಾರೆ.
ಸರ್, ಇದೇ ಇದು ಎಂಟು ಕ್ಷೇತ್ರದಲ್ಲಿ ತಾವು ಪ್ರಬಲವಾದ ಕ್ಷೇತ್ರ, ತಾವು ಶಾಸಕರಾಗಿರುವಂಥ ಹೇಗೆ ಅನ್ಸುತ್ತೆ ಕ್ಷೇತ್ರ ಎಷ್ಟು ಲೀಡ್ ಕೊಡ್ತೀರಾ?
ನಮ್ಮ ಕ್ಷೇತ್ರದಲ್ಲಿ ಐವತ್ತು ಸಾವಿರದ ಮೇಲೆ ಅಂತರ ಬಂತು, ಐವತ್ತು ಸಾವಿರಕ್ಕಿಂತ ಹೆಚ್ಚು ಒಂದು ಮತದ ಅಂತರ ಕೊಡ್ತೀವಿ. ಮತ್ತು ಎಲ್ಲ ಬೂತ್ಗಳು ಮೂವತ್ತ್ನಾಲ್ಕು ಮೂವತ್ತ್ನಾಲ್ಕು ಪಂಚಾಯತ್ ಇದೆ.
ಹ್ಞೂ
ಒಂದೆರಡು ಪಂಚಾಯತಿ ಬಿಟ್ಟರೆ ಮೂವತ್ತೆರಡು ಪಂಚಾಯತಿ ಮತ್ತು ಪಟ್ಟಣ ಸಹ ಪುರಸಭಾ ವ್ಯಾಪ್ತಿ ಎಲ್ಲ ಕಡೆ ಸಹ ತುಂಬ ಚೆನ್ನಾಗಿದೆ. ತುಂಬ ಕನಿಷ್ಠ ಅಂತಂದ್ರೆ ಐವತ್ತು ಸಾವಿರಕ್ಕಿಂತ ಹೆಚ್ಚು ಮತವನ್ನು ಅಂತರವನ್ನು ಕೊಟ್ಟು ನಮ್ಮ ತಾಲೂಕಲ್ಲಿ ಇಟ್ಕೊಂಡು ಅವ್ರ ಗೆಲುವಿಗೆ ಸಹಕಾರಿಯಾಗಿದೆ.
ಹೋಗಿ ಎಲ್ಲ ಭಾಗದಲ್ಲೂ ಕೂಡ ಎಲ್ಲ ಹೋಬಳಿಗಳು ಕೂಡ ವಿಸಿಟ್ ಮಾಡಿದ್ರೆ
ಎಲ್ಲ ಹೋಬಳಿಗಳು ವಿಸಿಟ್ ಹಾಕಿದೆ, ನೈಟು ಸಹ ರೌಂಡ್ಸ್ ಹೋಗಿದ್ದೀವಿ. ಎಲ್ಲ ಕಡೆ ಚೆನ್ನಾಗಾಗಿದೆ. ಗೆಲ್ಲೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ಗೆಲ್ತಾರೆ. ಕೇಂದ್ರದಲ್ಲಿ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ಸಚಿವರು ಸಹ ಆಗ್ತಾರೆ.
ಕಳೆದ ಬಾರಿ ಬಿಜೆಪಿನಲ್ಲಿ ನಿಮ್ಮ ವಿರೋಧಿಯಾಗಿ ಈ ಬಾರಿ ಮೈತ್ರಿ ಆಗಿದ್ರೆ ಎಲ್ಲ ವರ್ಕೌಟ್ ಆಗ್ತದೆ.
ಈಗ ರಾಜ್ಯ ಮಟ್ಟದಲ್ಲಿ ಇವತ್ತು ಭದ್ರ ರಾಷ್ಟ್ರ ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರಂತ ಮೋದಿಜಿ ಅವರಿಗೆ ಸಹಕರಿಸೋ ದೃಷ್ಟಿಯಿಂದ ನಮ್ಮ ವರಿಷ್ಠರು ಸಹ ಬಿಜೆ ಬಿಜೆಪಿ ಪಕ್ಷದ ಎನ್ ಡಿ ಎ ಮೈತ್ರಿಕೂಟದಲ್ಲಿ ನಾವು ಸಹ ಒಂದು ಅಂಗಪಕ್ಷವಾಗಿ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಹಂಗಿರೋದ್ರ ಮೇಲ್ಮಟ್ಟದ ವರಿಷ್ಠರ ಒಂದು ಉದ್ದೇಶದ ಮೇರೆಗೆ ನಾವು ಸಹ ನಾರಾಯಣಗೌಡ ಜೊತೆ ಸಹ ಜೊತೆ ಕೆಲಸ ಮಾಡ್ತಾ ಇದ್ದೀವಿ.
ಆ ಗ್ರಾಮಕ್ಕೆ ಆಗಮಿಸಿದ್ರೆ ಹೇಗೆ ಅನ್ಸುತ್ತೆ ಗ್ರಾಮಸ್ಥರೆಲ್ಲ?
ತಾವೇ ನೋಡ್ಕೊಂಡು ಬಂದ್ರಲ್ಲ, ನಮ್ಮ ಗ್ರಾಮದಲ್ಲಿ ಬಹುತೇಕ ಎಲ್ಲರೂ ಸಂಪೂರ್ಣವಾಗಿ ನಮ್ಮ ಗ್ರಾಮದವರೇ ಶಾಸಕರಾಗಿದ್ದಾರೆ.
ಹಾಂ
ಜೊತೆಗೆ ವಿಶೇಷ ಅಂದರೆ ಕುಮಾರಣ್ಣವ್ರು ಗೆಲ್ಲಿಸಬೇಕು ಅಂತ ಸಾಮೂಹಿಕವಾಗಿ ಎಲ್ಲರೂ ಕೆಲಸ ಮಾಡ್ತಾರೆ.
ನಮ್ಮ ಬೂತಲ್ಲಂತೂ ninety percent of ninety five percent of vote ಕುಮಾರಣ್ಣಂಗೆ ಆಗುತ್ತೆ. ಒಂದು ಮಂಡ್ಯ ಡಿಸ್ಟಿಕ್ ಅಲ್ಲೂ ನೂರಕ್ಕೆ ನೂರು ಭಾಗ ಅತ್ಯಂತ ಬಹುಮತದಿಂದ, ಪ್ರಚಂಡ ಬಹುಮತದಿಂದ ಗೆದ್ದೇ ಗೆಲ್ತಾರೆ ಕುಮಾರಣ್ಣ.
ಅನ್ಸುತ್ತೆ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ವಿ. ತಾಲೂಕಲ್ಲೂ ಅಷ್ಟೇ ತುಂಬಾ ತುಂಬಾ ಖುಷಿಯಿಂದ ಎಲ್ಲೇ ಬೂತ್ ಹತ್ರ ಯಾವ ಬೂತ್ ಹೋದ್ರೂ ಅತಿ ಪ್ರೀತಿ ಅತಿ ಪ್ರೀತಿಯಿಂದ ಎಲ್ಲರೂ ನಮ್ಮ ತುಂಬಾ ಏಜ್ ಪರ್ಸನ್ ಅವರೆಲ್ಲರೂ ತುಂಬಾ ಚೆನ್ನಾಗಿ ಕರ್ಕೊಬಂದು ಅಗ್ರೆಸಿವ್ ಆಗಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಮ್ಮ ತಾಲೂಕಲ್ಲಿ ನೂರಕ್ಕೆ ಪರ್ಸೆಂಟು ಒಂದು ಐವತ್ತಿಂದ ಅರವತ್ತು ಸಾವಿರ ಲೀಡ್ ಕೊಡ್ತೀವಿ. ತುಂಬಾ ಚೆನ್ನಾಗಿ ಇರ್ತಾರೆ ಸರ್. ನಮ್ಮ ಹಂಡ್ರೆಡ್ ಪರ್ಸೆಂಟ್ ಕುಮಾರಣ್ಣ ಗೆಲ್ತಾರೆ. ಕುಮಾರಣ್ಣ ಇಷ್ಟ ಆಯ್ತು.
ಆಮೇಲೆ ಝೂಮ್ ಹಾಕ್ಬಿಟ್ಟು ಅಣ್ಣ ಓಟ್ ಹಾಕಿಲ್ಲ ಅಂದ್ರೆ ಟ್ರೋಲರ್ಸ್ ಕೊಟ್ಬಿಟ್ಟಿರ.
ಹಾಗೂ ಹೆಣ್ಣು ಮಕ್ಕಳಂತೂ ಪ್ರಮುಖವಾಗಿ ಎಪ್ಪತ್ತು ಭಾಗ ಹೆಣ್ಣು ಮಕ್ಕಳು ನಮ್ಮ ಸ್ಟಾರ್ ಚಂದ್ರಣ್ಣವರ ಕಾಂಗ್ರೆಸ್ನ ಕಾರ್ಯಕ್ರಮಗಳನ್ನು ಮೆಚ್ಚಿ ಸ್ಟಾರ್ ಚಂದ್ರಣ್ಣ ಅವರಿಗೆ ವೋಟ್ ಮತ ಹಾಕಿದ್ದಾರೆ ಅಂತ ನಾನಾದರೂ ಭಾವಿಸ್ತೀನಿ.
ನೀವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದ್ಮೇಲೆ ಮೊದಲೇ ಚುನಾವಣೆ ಹೇಗೆ ಅನಿಸ್ತದೆ?
ನನಗೆ ಚುನಾವಣೆ ಇದೇನು ಹೊಸ್ತಲ್ಲ, ಹಂಗಂತ ಏನು ತುಂಬ ಸೀನಿಯರು ಏನಲ್ಲ, ಆದರೆ ಚುನಾವಣೆನ ಅಚ್ಚುಕಟ್ಟಾಗಿ ನಿಭಾಯಿಸಲಿಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಓಕೆ ಕ್ಷೇತ್ರ.
ರಾಮಂಗಲ ತಾಲೂಕು ದೇವಾಪುರದ ಹೋಬಳಿ ಮಾವಿನಕೆರೆ ಗ್ರಾಮದಿಂದ ಮಾತಾಡ್ತಾ ಇರೋದು. ನಾವು ಈ ಸರಿ ಕಾಂಗ್ರೆಸ್ಗೆ ಬಹುಮತನ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡ್ತೀವಿ ಅಂತ ಮನೋ ಸಾಕ್ಷಿಯಾಗಿ ಹೇಳ್ತಾ ಇದೀವಿ.
ಪಂಚಾಯತಿ ಮಾವಿನಕೆರೆ ಗ್ರಾಮ. ನಾವು ಸ್ಟಾರ್ ಚಂದ್ರು ಅವ್ರಿಗೆ ಸಪೋರ್ಟ್ ಮಾಡ್ತೇವೆ.
ಇನ್ನೂರು ಇನ್ನೂರೈವತ್ತರಿಂದ ಲೀಡ್ ಕೊಡ್ತೀವಿ.
ಚಲುವರಾಯಸ್ವಾಮಿ ಬೆಂಬಲ. ನಾವು ಒಂದು ನೂರೈವತ್ತರಿಂದ ಇನ್ನೂರು ಓಟು ನಾವು ಲೀಡಲ್ಲಿದ್ದೀವಿ. ಲೀಡ್ ಮಾಡಬೇಕು ಅಂತ ಶ್ರಮಪಟ್ಟು ಕೊಟ್ಟೇ ಕೊಡ್ತೀವಿ ಅಣ್ಣ, ಯಾವುದೇ ಕಾರಣಕ್ಕೂ ಮಿಸ್ ಇಲ್ಲ. ಆದರೆ.
ತಕೋ ಓಟು. ಹ್ಮ್.
ಹ್ಮ್ ಎಷ್ಟು ಬರ್ಬೋದು ನಿಮ್ಮ ಅಂದಾಜು ಲೀಡು ನಿಮ್ಮ ಹಳ್ಳಿಲಿ?
ಗೆಲ್ತಾರೆ ಒಟ್ನಲ್ಲಿ.
ಗೆಲ್ತಾರೆ ಗ್ಯಾರಂಟಿ.
ಆಯ್ತು ಆಯ್ತು.
ಓಕೆ ಅಕ್ಕ, ಅಷ್ಟೇ ಅಕ್ಕ. ಹೇಳಿ ಬರ್ತಣ್ಣ.
ಹೊಸಕಾವಿ ಗ್ರಾಮದ ಕಾಂಗ್ರೆಸ್ ಮುಖಂಡರೇ, ಇವತ್ತು ಒಳ್ಳೆ ಸ್ಟಾರ್ ಚಂದ್ರಿಗೆ ಒಳ್ಳೆ ಬಹುಮತದಿಂದ ಗೆಲ್ ಗೆಲ್ತಾರೆ. ಇವತ್ತು ಎಂಟು ತಾಲೂಕಲ್ಲೂ ಇವತ್ತು ಗ್ಯಾರಂಟಿಯಿಂದ ಒಳ್ಳೇದಾಯ್ತಾ ಇದೆ. ಸಿದ್ದರಾಮಯ್ಯರು, ಡಿ ಕೆ ಶಿವಕುಮಾರ್, ಚಲುವಸ್ವಾಮಿಯವರು ನಾಯಕತ್ವದಲ್ಲಿ, ಮಲ್ಲಿಕಾರ್ಜುನ ಖರ್ಗೆ ಅವರ ನಾಯಕತ್ವದಲ್ಲಿ ಇವತ್ತು ಜೈಬೇರಿ ಗಳಿಸ್ತೀವಿ, ಸ್ಟಾರ್ ಚಂದ್ರ ಗೆಲ್ತೀವಿ ಸರ್.
ಹ್ಞೂ
ಫಸ್ಟ್ ಬ್ಲಾಕು ಹಾಗೂ ಸೆಕೆಂಡ್ ಬ್ಲಾಕಿನ ಎರಡು ಉತ್ತಮವಾಗಿ ಕಾಂಗ್ರೆಸ್ಗೆ ನ್ಯಾಯಬದ್ಧವಾಗಿ ಮುಂದೆ ಕಾಂಗ್ರೆಸ್ ಹೆಚ್ಚಿನ ಲೀಡನ್ನು ಹೊಸಕಾವಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಎರಡು ಎರಡು ವಿಭಾಗದಲ್ಲಿ ಖಂಡಿತವಾಗ್ಲೂ ಹೆಚ್ಚು ಮತದಿಂದ ಸ್ಟಾರ್ ಚಂದ್ರ ಅವರಿಗೆ ಬಹುಮತದಿಂದ ಕೊಡ್ತೇವೆ.
ಓಕೆ.
ಚೂರಿಂದ ಬನ್ನಿ.
ಆರು ಗಂಟೆ ಆರು ಗಂಟೆ.
ಆರು ಗಂಟೆ ಆರು ಗಂಟೆ ತನಕ ಇದೆ. ನಮ್ಮಲ್ಲಿ ಐದು ಗಂಟೆ.
ಮೊಬೈಲ್ ಯಾರು ಇಲ್ಲ ಕೊಡಿ ಮೊಬೈಲ್.
ಹಾಕಿದ್ರಿ? ಹಾ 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 ಗೊತ್ತಾಯ್ತದೆ.
ಕ್ಷೇತ್ರ
ಇರೋಣ ಒಂದು ನಿಮಿಷ ಇರೋಣ.
ಹಾಂ, ಸ್ಟಾರ್ಟ್ ಮಾಡಿ.
ಕೆಂಪರಾಜು ಅಂತ, ತರೀಕೆರೆ ಗ್ರಾಮ, ನಾಗಮಂಗಲ ವಿಧಾನಸಭಾ ಕ್ಷೇತ್ರ, ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಸ್ತುತ ಇಪ್ಪತ್ನಾಲ್ಕರ ಚುನಾವಣೆ ಅಂಗವಾಗಿ ಒಳ್ಳೆ ಮತದಾನ ನಡೆದಿದೆ. ಅದರಲ್ಲೂ ಸ್ಟಾರ್ ಚಂದ್ರಣ್ಣರವರಿಗೆ ತುಂಬಾ ಮತದಾನದ ಶೇಕಡ ಅರವತ್ತು ಭಾಗಕ್ಕೂ ಹೆಚ್ಚು ಸೇ ಕಾಂಗ್ರೆಸ್ ಪಕ್ಷಕ್ಕೆ ಸಪೋ ಸಹಾಯ ಇರೋದ್ರಿಂದ ಮತ್ತೆ ಅವರಿಗೆ ಸಪೋರ್ಟ್ ಇರೋದ್ರಿಂದ ಈ ರಾಜ್ಯದ ಈ ಇಡೀ ರಾಜ್ಯದಲ್ಲಿ ಪ್ರಸ್ತುತ ಕಾಂಗ್ರೆಸ್ ಪಕ್ಷದ ಮಂಡ್ಯ ಜಿಲ್ಲೆಯಲ್ಲಿ ಮೊಟ್ಟ ಮೊದಲಿಗೆ ಸ್ಟಾರ್ ಚಂದ್ರಣ್ಣರವರು ಜಯಗಳಿಸೋದ್ರಲ್ಲಿ ನಿಸ್ಸಂದೇಹವಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಜಯಗಳಿಸ್ತಾರೆ. ಅದರಲ್ಲೂ ನಮ್ಮ ತರೀಕೆರೆ ಗ್ರಾಮದಲ್ಲಿ ಉತ್ತಮವಾಗಿ ಮತದಾನ ನಡೆದು ಅದರಲ್ಲೂ ನಮಗೆ ಸಹ ನಮಗೆ ಸಪೋರ್ಟ್ ಆಗಿದೆ. ನಾವು ಶೇಕಡ ಒಂದು ಐವತ್ತೈದರಿಂದ ಅರವತ್ತು ಭಾಗ ನಮಗೆ ನಮ್ಮ ಗ್ರಾಮದಲ್ಲಿ ಸಹಾಯ ಆಗಿದೆ.
ಕಡಿಮೆ ಅಂದರೂ ಒಂದು ಇಲ್ಲಿ ಆರುನೂರ ಐವತ್ತು ಮತದಾನ ಇದೆ.
ಹ್ಮ್
ಆ ಆರುನೂರ ಐವತ್ತರಲ್ಲಿ ನಾವು ಕನಿಷ್ಠ ಒಂದು ಐವತ್ತರಿಂದ ಅರವತ್ತು ಮತದಾನನ ನಾವು ಹೆಚ್ಚಿಗೆ ತಗೊಳ್ಳೋಕ್ಕೆ ಪ್ರಯತ್ನ ಮಾಡಿದ್ದೀವಿ.
ಟೋಟಲಿ ಲೋಕಸಭಾ ಕ್ಷೇತ್ರದಲ್ಲಿ ಮಂಡ್ಯ ಇದರಲ್ಲಿ ಎಷ್ಟು ಲೀಡ್ ಬರ್ಬೋದು ನಿಮ್ಮ ಪ್ರಕಾರ?
ಕನಿಷ್ಠ ನಲವತ್ತರಿಂದ ಅರವತ್ತು ಸಾವಿರ ಮತದಾನದಲ್ಲಿ ಲೀಡ್ ಆಗುವಂಥ ಸನ್ನಿವೇಶ.
ಹ್ಮ್ ಹ್ಮ್
ಮತ್ತೆ ಪ್ರ ಪ್ರಪ್ರಥಮವಾಗಿ ಮಳವಳ್ಳಿ ಅತ್ಯಂತ ಹೆಚ್ಚಿನ ಮತದಾನದಲ್ಲಿ ಉತ್ತಮವಾಗಿ ನಮಗೆ ಲೀಡ್ ಕೊಡುವಂಥ ಕ್ಷೇತ್ರ ಅಂದರೆ ಮತ್ತು ಮಳವಳ್ಳಿ ಕ್ಷೇತ್ರ.
ಹ್ಮ್ ಹ್ಮ್
ತದನಂತರ ಎಲ್ಲ ಕ್ಷೇತ್ರಗಳಲ್ಲೂ ನಮಗೆ ಲೀಡ್ ಬರುತ್ತೆ.
ಈಗ ನಾಗಮಂಗಲ ಅತಿ ಹೆಚ್ಚು ಬರುತ್ತೆ ಅನ್ನೋದು ನಿರೀಕ್ಷೆ ಇದೆಯಲ್ಲ.
ನಾಗಮಂಗಲದಲ್ಲಿ ಒಂದು ಸ್ವಲ್ಪ ನಿರೀಕ್ಷೆ ಇರು ಮೀರಿ ಈ ಸರಿ ನಮಗೆ ಮತದಾನದಲ್ಲಿ ಹೆಚ್ಚು ಮತದಾನ ಬರುವ ನಿರೀಕ್ಷೆ ಇದೆ. ನಮ್ಮ ಸಚಿವರಿದ್ದಾರೆ. ಆ ಸಚಿವರಿಗೆ ಬೆಂಬಲವಾಗಿ ಎಲ್ಲ ಸಾಮಾಜಿಕ ತಾಣಗಳು ಮತ್ತೆ ಎಲ್ಲ ಸಾರ್ವಜನಿಕರು ಒತ್ತಾಸೆಯಾಗಿ ಸಚಿವರಿಗೆ ಸಹಾಯ ಮಾಡಲು ನಿಂತಿದ್ದಾರೆ. ಅವರಿಗೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ.
ಎಲ್ರಿಗೂ ನಮಸ್ಕಾರ. ಏನು ಈ ದಿವಸ ಮಂಡ್ಯ ಲೋಕಸಭಾ ಚುನಾವಣೆ ಭಾಳ ಅದ್ಭುತವಾಗಿ ನಡೀತಾ ಇದೆ. ನಾನು ಕೂಡ ನಮ್ಮ ಆಮ್ ಆದ್ಮಿ ಪಕ್ಷ ಮೈತ್ರಿ ಆಗಿರೋದ್ರಿಂದ, ಕಾಂಗ್ರೆಸ್ ಪಕ್ಷಕ್ಕೆ ಮೈತ್ರಿ ಆಗಿರೋದ್ರಿಂದ ಹಲವಾರು ಬೂತ್ಗಳಿಗೆ ಭೇಟಿ ನೀಡಿ ಈ ದಿವಸ ನಾನು ತರೀಕೆರೆ ಗ್ರಾಮಕ್ಕೆ ಭೇಟಿ ನೀಡಿದ್ದೆ. ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಕೆಂಪರಾಜರವರು ಭಾಳ ಅದ್ಭುತವಾಗಿ ಮತದಾನವನ್ನು ಎಲ್ಲರಿಗೂ ಕೂಡ ಮನವರಿಕೆ ಮಾಡಿ ಮತದಾನ ನಡೆದಿದೆ. ಒಳ್ಳೆಯದಾಗಲಿ, ಸ್ಟಾರ್ ಚಂದ್ರ ಅವರು ಖಂಡಿತ ಗೆದ್ದೇ ಗೆಲ್ತಾರೆ ಅನ್ನೋ ಭರವಸೆ ಮುಖಾಂತರ ನಾನು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ. ಅವ್ರು ಒಳ್ಳೇದಾಗಲಿ ಅಂತ ಈ ಮುಖಾಂತರ ನಾನು ಕೇಳ್ಕೊತೀನಿ. ನಮಸ್ಕಾರ. ಆಗಿದೆ, ಹೇಗೆ ಹೇಗೆ ನಡೀತಿದೆ?
ನಮ್ಮಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ ರೀತಿ ಚುನಾವಣೆ ನಡೆಯುತ್ತೆ. ಏಯ್ಟಿ ಫೈವ್ ಏಯ್ಟಿಯಿಂದ ಏಯ್ಟಿ ಫೈವ್ ಪರ್ಸೆಂಟ್ ಚುನಾವಣೆ ಮತದಾನ ನಡೆದಿದೆ.
ಓಕೆ, ಎಷ್ಟು ಜ- ಎಷ್ಟು ಮತದಾನ ಇದೆ ಸರ್ ಇಲ್ಲಿ ಟೋಟಲ್?
ನಮಗೆ ಸಖತ್ ಟೋಟಲ್ ಇರೋದು ಸಾವಿರದ ಏಳ್ನೂರು ಚಿಲ್ಲರೆ.
ಓಕೆ
ಅದರಲ್ಲಿ ಈಗಾಗಲೇ ಸಾವಿರದ ನಾನ್ನೂರು ಚಿಲ್ಲರೆ ಮತದಾನ ಆಗಿದೆ.
okay eighty five percent ಆಗಿದೆ.
ಏಯ್ಟಿ ಫೈವ್ ಪರ್ಸೆಂಟ್ವರೆಗೂ ನಡೆದೈತೆ.
ಹಾಂ, ಎಷ್ಟು ಲೀಡ್ ಕೊಡ್ತೀರಿ?
ತುಂಬ ಖುಷಿ, ಜನ ಹುಮ್ಮಸ್ಸಾಗಿ. ಕುಮಾರಣ್ಣವರು ಹೆಚ್ಚು ಕಮ್ಮಿ ಮುನ್ನೂರಿಂದ ನಾನ್ನೂರ ಮೇಲೆ ಲೀಡ್ ಆಗ್ತಾರೆ ಬಿದಿರುಕೋಟೆ ನಮ್ಮ ಗ್ರಾಮದಲ್ಲಿ.
ಓಕೆ, ಈ ಭಾಗದಲ್ಲಿ ಬಿದಿರುಕೋಟೆ ಬಹಳ ಒಂದು ಪ್ರಭಾವಿ ಕ್ಷೇತ್ರ.
ಹಂಗಾಗಿ ಬಿದಿರುಕೋಟೆಯಲ್ಲಿ ತಾಲೂಕ್ ಪಂಚಾಯತಿ ಹೆಡ್ ಕ್ವಾರ್ಟರ್ ನಮ್ಮ ತಾ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ಮೋಹನ್ ಅವರ ನೇತೃತ್ವದಲ್ಲಿ ಚುನಾವಣೆ ಮಾಡಿದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ತುಂಬಾ ಖುಷಿ.
ಒಟ್ಟಾರೆ ಒಟ್ಟಾರೆ ಕ್ಷೇತ್ರದಲ್ಲಿ ಎಷ್ಟು ಲೀಡಿಂದ ಗೆಲ್ತೀರಿ ನೀವು?
ಯಾರಿಗೆ ಮೂರು ನಾನು ಅವತ್ತೇ ಹೇಳಿದ್ದೆ, ಮೂರಿಂದ ನಾಲ್ಕು ಲಕ್ಷ ಲೀಡಲ್ಲಿ ಗೆಲ್ತೀವಿ ಅಂತ.
ಹಾಂ, ಓಕೆ, ಈಗ ಸೆವೆಂಟಿ ಫೈವ್ ಪರ್ಸೆಂಟ್ ಮತದಾನ ಆಗಿದೆ ಜಿಲ್ಲೆಯಲ್ಲಿ.
ನಾನು ಫಸ್ಟು ತಾವು
ಹೌದು, ಎಪ್ಪತ್ತೈದು ಪರ್ಸೆಂಟ್ ಮತದಾನ ಆಗಿದೆ.
ಜಿಲ್ಲೆ
ಇನ್ನು ಸೆವೆ ಟ್ವೆಂಟಿ ಫೈವ್ ಪರ್ಸೆಂಟ್ ಆಗಬೇಕು ಸಂಜೆವರೆಗೂ, ಇನ್ನೂ ಇನ್ನೂ ರಿಸಲ್ಟ್ ಇಲ್ಲ. ಒಟ್ಟಿನಲ್ಲಿ ಎಷ್ಟು ಲೀಡಿಂದ ಗೆಲ್ತೀರಾ ಜೆ ಡಿ ಎಸ್?
ಮೂರಿಂದ ನಾಲ್ಕು ಲಕ್ಷ ಲೀಡು, ಮೂರಿಂದ ನಾಲ್ಕು ಲಕ್ಷ ಲೀಡು, ಖಂಡಿತ ಮೂರಿಂದ ನಾಲ್ಕು ಲಕ್ಷ ಲೀಡಲ್ಲಿ ಕುಮಾರಣ್ಣ ಜೈ ಬೇರಿ ಬರೆಸ್ತಾರೆ.
ಮೂರಿಂದ ನಾಲ್ಕು. ಅವತ್ತು ಸ್ಟಾರ್ಟಿಂಗ್
ಇವತ್ತು ಮಂಡ್ಯ ಜಿಲ್ಲೆಯ ಜನ ಇವತ್ತು ಮಂಡ್ಯ ಜಿಲ್ಲೆಯ ಜನ ಕುಮಾರಣ್ಣ ಬೇಕು ಅಂತ ಕುಮಾರಣ್ಣನ ಉಳಿಸ್ಕೊಂತ ಇದ್ದಾರೆ.
ಮರಣ ಬೇಕು ಅಂತ.
ಓಕೆ
ಇವತ್ತು ಕುಮಾರಣ್ಣ ಋಣವ ತೀರಿಸ್ತಾರೆ.
ಓಕೆ ಅವತ್ತು ತಾವೇ ಕೂಡ ಕುಮಾರಸ್ವಾಮಿ ಇರಲ್ಲ, ನಿಖಿಲ್ ಅವರು ಮಂಡ್ಯಕ್ಕೆ ಬಂದ್ರೆ ಮಾತ್ರ ಜೆ ಡಿ ಎಸ್ ಉಳಿಯೋದು ಅಂತ ಮೊದಲನೇ ಎತ್ತವರು ತಾವು.
ಸರ್
ಹೇಗ ಹೇಗೆ ಅನಿಸ್ತದೆ ಇವತ್ತಿಂದ ಆ ಖುಷಿ?
ಇವತ್ತು ಖುಷಿ ಐತೈತೆ.
ಹಾಂ
ಕುಮಾರಣ್ಣ ಏನಾರ ಕ್ಯಾಂಡಿಡೇಟ್ ಆಗ್ಲಿಲ್ಲ ಅಂದ್ರೆ ನಾವು ಮಂಡ್ಯ ಜಿಲ್ಲೆ ಅನಾಥ ಆಗ್ಬಿಡ್ತಿತ್ತು.
ಹಾಂ ಓಕೆ
ನೂರಕ್ಕೆ ನೂರು ನಾವು ಸೋ ನಿಖಿಲ್ ಅವರು ಸೋತುತ್ತಾವಿಂದ ಇದುವರೆಗೂ ಬರೀ ಸೋಲ್ನೆ ಉಂಡಿದ್ದೀವಿ.
ಓಕೆ
ಪ್ರತಿ ಚುನಾವಣೆಯಲ್ಲೂ ಸೋಲ್ನೆ ಉಂಡಿದ್ದೀವಿ.
ಓಕೆ ಈ ಗೆಲುವನ್ನ ಓಕೆ ಹಾಂ ಹಾಂ
ಈ ಪುನಃ ಈಗ ಧೂಳಿನಿಂದ ಮತ್ತೆ ಎದ್ದಿದ್ದೀವಿ. ಆಮೇಲೆ ಪುನಃ ಯಾವಾಗಲೂ ಜೆ ಡಿ ಎಸ್ ಮೈತ್ರಿಕೂಟ, ಬಿಜೆಪಿ ಜೆ ಡಿ ಎಸ್ ಮೈತ್ರಿಕೂಟನೇ ಇನ್ ಮುಂದೆ ಯಾವಾಗಲೂ ಜೈ ಬೇರೆನೇ ಬರೆಸುತ್ತೆ.
ನಾಗಮಂಗಲ ಕ್ಷೇತ್ರ.
ಹೇಳ್ಬೇಕು ಏನಾದ್ರು ಇಷ್ಟಪಡ್ತೀರಾ?
ರಾಮನಗರ ಕ್ಷೇತ್ರದಲ್ಲಿ ಕಮ್ಮಿ ಅಂದ್ರೆ ಮೂವತ್ತರಿಂದ ನಲವತ್ತು ಸಾವಿರ ಲೀಡ್ ಸಿಗುತ್ತೆ.
Thanks.
ಅವ್ರ ಅವ್ರವ್ರದ್ದು.
ನಿಮ್ಮ ನೆಚ್ಚಿನ ಮಣ್ಣಿನ ಮಗನಾದ ಎಚ್ ಡಿ ಕುಮಾರಸ್ವಾಮಿಯವರು ಮಂಡ್ಯದಿಂದ ನಿಂತಿದ್ದ ಮೇಲೆ ಎಲ್ಲ ಪಕ್ಷದವರು ಪಕ್ಷಭೇದ ಮರೆತು ಅವರನ್ನು ಭಾರಿ ಬಹುಮತದಿಂದ ಗೆಲ್ಲಿಸಿ ಕೇಂದ್ರದಲ್ಲಿ ಜಲಸಂಪನ್ಮೂಲ ಸಚಿವ ಜೊತೆಗೆ ಅಥವಾ ಕೃಷಿ ಸಚಿವ ಇಬ್ಬರಲ್ಲಿ ಎರಡರಲ್ಲಿ ಒಂದನ್ನು ಖಚಿತವಾಗಿ ನರೇಂದ್ರ ಮೋದಿಯವರು ಕೊಡುತ್ತಿದ್ದಾರೆ. ಅದ್- ಅದಾದ ಮೇಲೆ ಇವತ್ತಿನ ಮಂಡ್ಯ ಜಿಲ್ಲೆಯಲ್ಲಿ ನಾನು ಒಬ್ಬ ಶುಗರ್ ಫ್ಯಾಕ್ಟ್ರಿಲಿ ಅಸಿಸ್ಟೆಂಟ್ ಡೆಪ್ಯೂಟಿ ಮ್ಯಾನೇಜರ್ ಕೆಲಸ ಮಾಡ್ತಿರೋದ್ರಿಂದ ಹತ್ತು ಲಕ್ಷ ಟನ್ ಬರೀ ನಮ್ಮ ಯಾವುದು ಕೊಪ್ಪ ಸರ್ ಕೊಪ್ಪ ಭಾಗದ ಮತ್ತು N S L sugars limited ಇಂದ ಹತ್ತು ಲಕ್ಷ ಟನ್ ಕಬ್ಬಿಲ್ಲ ಇವತ್ತು.
ಎಲ್ಲ
ರಾಜ್ಯದ ರೈತರಿಗೆ, ಮಂಡ್ಯ ಜಿಲ್ಲೆಯ ರೈತರಿಗೆ ನೀರು ಬಿಡದೇ ಇರುವುದರಿಂದ ಇಡೀ ಮಂಡ್ಯ ಜಿಲ್ಲೆ ಬರನಾಡಾಗಿದೆ. ಕನಿಷ್ಠ ಅಂದ್ರೆ ಐದು ಸಾವಿರ ಕೋಟಿ ನಷ್ಟ ಉಂಟಾಗಿದೆ ನಷ್ಟ ಉಂಟಾಗಿದೆ.
ಹ್ಞೂ ಹ್ಞೂ ಓಕೆ
ಆದುದರಿಂದ ಇವಾಗಲಾದರೂ ಸರ್ಕಾರ ಎಚ್ಚೆತ್ತು ಉಮ್, ಕಾವೇರಿ ಅಥವಾ ಹೇಮಾವತಿ ನದಿಯಿಂದ ನೀರನ್ನು ನಮ್ಮ ಮಂಡ್ಯ ಜಿಲ್ಲೆಯ ರೈತರಿಗೆ ಸ್ವಲ್ಪನಾದರೂ ಬಿಡಿಸಿ ಬರಪರಿ ಬರವನ್ನು ಕಡಿಮೆ ಮಾಡಲೆಂದು ಹೇಳಿಕೊಂಡು ನಾವು ಸ- ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ಳುತ್ತೇವೆ.
ಹ್ಞೂ
ನಮ್ಮ ಜಿಲ್ಲೆಗೆ ಸಿದ್ದರಾಮಯ್ಯನವರು ದುಶ್ಮನ್ ಥರ ಅವರು. ಅವ್ರು ನಮ್ಮ ಜಿಲ್ಲೆಗೆ ಯಾವತ್ತೂ ಒಳ್ಳೇದು ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕಾಂಗ್ರೆಸ್ ಗೌರ್ಮೆಂಟೇ ಒಳ್ಳೇದು ಮಾಡಿಲ್ಲ ನಮ್ಮ ಜಿಲ್ಲೆಗೆ.
ಓಕೆ
ಏನಿದ್ರು ಕುಮಾರಣ್ಣವ್ರು ಇದ್ದು ಹೋರಾಟ ಕೊಟ್ಟು ನೀರು ನಮ್ಗೆ ನಿಲ್ಲಿಸ್ಕೊಡ್ಬೇಕು.
ಹ್ಞೂ ಹ್ಞೂ
ಈ ಸಲ ಭತ್ತ ಬೆಳೆ ಆಗೋದು ಐನ್ ಬೆಳೆ ಭತ್ತ ಆಗದೇನೆ ಆಸ್ ಮಾಡಿ ತಿರ್ಗಿ ಕಾರ್ ಬೆಳೆದು ಬೆಳೆ ಇಲ್ದಂಗೆ ಮಾಡೋರು ಮಂಡ್ಯ ಜಿಲ್ಲೆ ರೈತರು ಬಡ ಜನ ಆಗೋದ್ರು.
ಸರ್, ಈಗ ಈ ಒಟ್ಟಿನಲ್ಲಿ ಈ ಬಾರಿ ಗೆಲುವು ಖಚಿತ ಅಂತ ಹೇಳ್ತಾರೆ.
ಗೆಲುವು ಖಚಿತ. ನಾವು ಸುಮ್ಮನೆ ಸೋಕೆ ಹಿಂಗೆ ನಿಂತೀವಿ, ಕಷ್ಟ ಎಷ್ಟದೆ ನಮಗೆ.
ಓಕೆ
ತೆಂಗಿನ ಮರ ಹೋಯ್ತಾವೆ, ಅಡಿಕೆ ಮರ ಹೋಯ್ತಾವೆ, ಎಲ್ಲ ಮರನೂ ಹೋಯ್ತು.
Okay, thank you.